Bengaluru ಉತ್ತರ ತಾಲೂಕಿನ ಕಿತ್ತನಹಳ್ಳಿ ಗ್ರಾಮ ಪಂಚಾಯಿತಿ ಸದಸ್ಯರಾಗಿ ಬೆಟ್ಟಹಳ್ಳಿ ಗ್ರಾಮಕ್ಕೆ ಕಿರಣ್ ಹಾಗೂ ಕುಮಾರ್ ಅವರು ಆಯ್ಕೆಯಾಗಿದ್ದು, ಮೊದಲ ಅವಧಿಗೆ ಕಿರಣ್ ಪಂಚಾಯಿತಿಯಲ್ಲಿ ಗೆದ್ದು ಅಧ್ಯಕ್ಷರಾಗಿಯೂ ಸೇವೆ ಸಲ್ಲಿಸಿದ್ದಾರೆ. ಬೆಟ್ಟಹಳ್ಳಿ ಗ್ರಾಮಕ್ಕೆ ಸಾಕಷ್ಟು ಕೆಲಸಗಳನ್ನ ಮಾಡಿರುವ ಕಿರಣ್ ಜನರು ಕೊಟ್ಟ ಐದು ವರ್ಷದ ಅವಧಿಯನ್ನ ಸಂಪೂರ್ಣವಾಗಿ ಸದ್ಬಳಕೆಯನ್ನ ಮಾಡಿಕೊಂಡಿದ್ದಾರೆ. ಬೆಟ್ಟಹಳ್ಳಿ ಜನರು ಇಟ್ಟಿರುವ ನಂಬಿಕೆಯನ್ನ ಕಿರಣ್ ಹಾಗೂ ಕುಮಾರ್ ಅವರು ಉಳಿಸಿಕೊಂಡಿದ್ದಾರೆ. ಹಾಗಾದ್ರೆ ಇವರು ಐದು ವರ್ಷದಲ್ಲಿ ಮಾಡಿರುವ ಕೆಲಸಗಳು ಹೀಗಿದೆ. ಬೆಟ್ಟಹಳ್ಳಿಯ ಆಚಾರ್ ಬಡಾವಣೆಯಲ್ಲಿ ಪುನೀತ್ ರಾಜ್ಕುಮಾರ್ ರಸ್ತೆ ಕಾಂಕ್ರೀಟ್ ಕಾಮಗಾರಿ ಶಾಸಕರ ಅನುದಾನ. ಕಮ್ಮಸಂದ್ರ ಮುಖ್ಯ ರಸ್ತೆಯಿಂದ ಬೆಟ್ಟದ ಹಳ್ಳಿ ಕಾಲೋನಿಯವರೆಗೂ ಬ್ಯಾಟರಾಯನಗುಡಿ ರಸ್ತೆ ಡಾಂಬರೀಕರಣ ಶಾಸಕರ ಅನುದಾನ. ಬೆಟ್ಟಹಳ್ಳಿಯಿಂದ ಕಡಬಗೆರೆ ರಸ್ತೆ ಅಗಲೀಕರಣ ಹಾಗೂ ಡಾಂಬರೀಕರಣ ಶಾಸಕರ ಅನುದಾನ. ಭಾರತ್ ಮಾತಾ ಶಾಲಾ ರಸ್ತೆ ಒಂದು ಕಿಲೋಮೀಟರ್ ಕಾಂಕ್ರೀಟ್ ರಸ್ತೆ ಶಾಸಕರ ಅನುದಾನ. ಆರ್ಎಸ್ಎಸ್ ಹರೀಶ್ ಜಿ ಅವರ ಮನೆಯಿಂದ ತೇಜು ಮನೆಯವರೆಗೂ ಕಾಂಕ್ರೀಟ್ ರಸ್ತೆ ಶಾಸಕರ ಅನುದಾನ. ಪಟೇಲ್ ಗಂಗರಾಜು ಮನೆಯಿಂದ ವೀರೇಶ್ವರ ಬಡಾವಣೆಯ ಅರ್ಕಾವತಿ ತೊರೆವರೆಗೂ ಕಾಂಕ್ರೀಟ್ ರಸ್ತೆ ಶಾಸಕರ ಅನುದಾನ. ಹೆಜ್ಜಾಜಿ ಮಾರಮ್ಮ ಮತ್ತು ಹುಲಿಯೂರಮ್ಮ ದೇವಸ್ಥಾನ ರಸ್ತೆಗಳ ಕಾಂಕ್ರೀಟ್ ಕಾಮಗಾರಿ ಶಾಸಕರ ಅನುದಾನ. ಅರಸಪ್ಪರವರ ಮನೆ ರಸ್ತೆ ಕಾಂಕ್ರೀಟ್ ಕಾಮಗಾರಿ ಶಾಸಕರ ಅನುದಾನ. ಆಚಾರ್ ವೀರಭದ್ರಪ್ಪ ಮನೆ ರಸ್ತೆ ಕಾಂಕ್ರೀಟ್ ಕಾಮಗಾರಿ ಶಾಸಕರ ಅನುದಾನ. ಸಾವಂದಪ್ಪ ಬಡಾವಣೆಯ ಮುಖ್ಯ ರಸ್ತೆಯ ಕಾಂಕ್ರೀಟ್ ಕಾಮಗಾರಿ ಶಾಸಕರ ಅನುದಾನ. ಬೆಟ್ಟಹಳ್ಳಿ ಕಾಲೋನಿ ಮಾಧವ ನಗರದಲ್ಲಿ ಕಾಂಕ್ರೀಟ್ ರಸ್ತೆ ಕಾಮಗಾರಿ ಶಾಸಕರ ಅನುದಾನ. ಬೆಟ್ಟಹಳ್ಳಿ ಹರಿಜನ ಕಾಲೋನಿಯಲ್ಲಿ ಚರಂಡಿ ಮತ್ತು ಕಾಂಕ್ರೀಟ್ ರಸ್ತೆ ಕಾಮಗಾರಿ ಶಾಸಕರ ಅನುದಾನ. ಬೆಟ್ಟಹಳ್ಳಿ ಗ್ರಾಮ ಠಾಣಾ ವ್ಯಾಪ್ತಿಯ ತಿಪ್ಪೆಹಳ್ಳ ಮುಚ್ಚಿಸಿ ಗ್ರಾಮದ ಚರಂಡಿ ನೀರು ಹೋಗಲು ಕಾಂಕ್ರೀಟ್ ಡ್ರೈನೇಜ್ ನಿರ್ಮಾಣ ಶಾಸಕರ ಅನುದಾನ. ಶಾಸಕರ ಅನುದಾನದಲ್ಲಿ ಐಮ್ಯಾಕ್ಸ್ ಅಳವಡಿಕೆ ಮಂಜೂರು ಶಾಸಕರ ಅನುದಾನ. ಶಾಸಕರ ಸಹಕಾರದಿಂದ ಬೆಟ್ಟಹಳ್ಳಿ ಗ್ರಾಮಕ್ಕೆ ಒಂದು ಸ್ಮಶಾನ ಮಂಜೂರು ಮತ್ತು ಕಾಂಪೌಂಡ್ ನಿರ್ಮಾಣ ಶಾಸಕರ ಅನುದಾನ. ಬೆಟ್ಟಹಳ್ಳಿ ಗ್ರಾಮದ ಸರ್ಕಾರಿ ಗುಂಡುತೋಪು ಅಭಿವೃದ್ಧಿಪಡಿಸಿ ಉದ್ಯಾನವನ ಮಾಡಲು ಚಾಲನೆ ಶಾಸಕರ ಅನುದಾನ. ಬೆಟ್ಟಹಳ್ಳಿಯಿಂದ ಕಮ್ಮಸಂದ್ರಕ್ಕೆ ಕಿರುಸೇತುವೆ ನಿರ್ಮಾಣ ಶಾಸಕರ ಅನುದಾನ. ಶಾಸ್ತ್ರಿ ಶ್ರೀನಿವಾಸ್ ಮನೆಯಿಂದ ಶಿವಣ್ಣನ ಮನೆಯವರೆಗೂ ಕಾಂಕ್ರೀಟ್ ರಸ್ತೆ ಶಾಸಕರ ಅನುಮೋದನೆ. ಚಿಕ್ಕಬೀರಯ್ಯ ಮನೆಯಿಂದ ಪೊಲೀಸಪ್ಪ ಮನೆಯವರೆಗೂ ಕಾಂಕ್ರೀಟ್ ರಸ್ತೆ ಶಾಸಕರ ಅನುಮೋದನೆ. ಗೀತಾ ಬಡಾವಣೆಯ ಮುಖ್ಯ ರಸ್ತೆ ಕಾಂಕ್ರೀಟ್ ಕಾಮಗಾರಿ ಶಾಸಕರ ಅನುಮೋದನೆ. ಬೆಟ್ಟಹಳ್ಳಿ ಕಾಲೋನಿ ಮಾಧವ ನಗರದಲ್ಲಿ ಚರಂಡಿ ಮತ್ತು ಕಾಂಕ್ರೀಟ್ ರಸ್ತೆಗೆ ಅನುಮೋದನೆ. ಅಮರ ಹೊಂಬಾಳೆಯ ಮನೆ ಹತ್ರ ಶಾಸಕರ ಅನುದಾನದಲ್ಲಿ ಬೋರ್ವೆಲ್ ಕೊರೆಸಲಾಗಿದೆ. ಶಾಸಕರ ಅನುದಾನದಲ್ಲಿ ಗ್ರಾಮದ ಐದು ಅಂಗವಿಕಲರಿಗೆ ಐದು ತ್ರಿಚಕ್ರ ವಾಹನ ವಿತರಣೆ. ಡೈರಿ ಕಟ್ಟಡಕ್ಕೆ ನಿರ್ಮಾಣ ಶಾಸಕರ ಅನುದಾನ. ಕೆಂಪೇಗೌಡರ ಮನೆಯ ಹತ್ತಿರ ಕಾಂಕ್ರೀಟ್ ರಸ್ತೆ ಚರಂಡಿ ಸ್ಲ್ಯಾಬ್ ಕಾಮಗಾರಿ ಪಂಚಾಯಿತಿ ಅನುದಾನ. ಬೆಟ್ಟಹಳ್ಳಿ ಹರಿಜನ ಕಾಲೋನಿಯಲ್ಲಿ ಚರಂಡಿ ನಿರ್ಮಾಣ ಪಂಚಾಯಿತಿ ಅನುದಾನ. ಖಾಸಗಿ ಬಡಾವಣೆಗಳಿಗೆ ಕುಡಿಯುವ ನೀರಿನ ಪೈಪ್ಲೈನ್ ಕಾಮಗಾರಿ ಪಂಚಾಯಿತಿ ಅನುದಾನ. ಸ್ಮಶಾನ ಅಭಿವೃದ್ಧಿಗೆ ಈ ವರ್ಷದ ಅನುದಾನ ಬಳಕೆ ಪಂಚಾಯಿತಿ ವತಿಯಿಂದ ದನ ಕೊಟ್ಟಿಗೆ ಹಾಗೂ ಮನೆಗಳ ನಿರ್ಮಾಣಕ್ಕೆ ಲೋನ್ ಕೊಡಿಸಿರುವುದು. ಎಸ್ಸಿ ಹಾಗೂ ಎಸ್ಟಿ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಆರ್ಥಿಕ ನೆರವು ಚೆಕ್ ವಿತರಣೆ. ಅಂಗವಿಕಲರಿಗೆ ಆರ್ಥಿಕ ನೆರವು ಹಾಗೂ ಚೆಕ್ ವಿತರಣೆ. ಗ್ರಾಮದ ಕೆಲವು ಖಾಸಗಿ ಬಡಾವಣೆಗಳಿಗೆ ಕುಡಿಯುವ ನೀರಿನ ಪೈಪ್ಲೈನ್ ಅಳವಡಿಕೆ ವೈಯಕ್ತಿಕವಾಗಿ ಅನುದಾನ.
ಗ್ರಾಮದಲ್ಲಿ ಎಲ್ಇಡಿ ಲೈಟ್ಗಳ ಅಳವಡಿಕೆ ವೈಯಕ್ತಿಕವಾಗಿ ಅನುದಾನ. ಗ್ರಾಮದಲ್ಲಿ ಹಲವಾರು ಭಾಗಗಳಲ್ಲಿ ಸ್ವಚ್ಛತೆ ಕಾಮಗಾರಿ ವೈಯಕ್ತಿಕವಾಗಿ ಅನುದಾನ. ಬಡವರಿಗೆ ಕೈಲಾದಷ್ಟು ನೆರವು ಹಾಗೂ ಕೋವಿಡ್ ಸಮಯದಲ್ಲಿ ಅತ್ಯಧಿಕ ಸಾವು ನೋವುಗಳ ಸಂದರ್ಭದಲ್ಲಿ ಸಾರ್ವಜನಿಕರಿಗೆ ನೆರವು, ಕೆಲವು ಬಡ ಶಾಲಾ ಮಕ್ಕಳಿಗೆ ಆರ್ಥಿಕ ನೆರವು, ಹೀಗೆ ನೂರಾರು ಅಭಿವೃದ್ಧಿ ಕೆಲಸಗಳನ್ನ ಮಾಡಿರುವ ಕಿರಣ್ ಹಾಗೂ ಕುಮಾರ್ ಅವರು ತಮ್ಮ ಗ್ರಾಮದ ಜನರಿಗೆ ಹೃದಯಪೂರ್ವಕ ಅಭಿನಂದನೆಗಳನ್ನ ಸಲ್ಲಿಸಿದ್ದಾರೆ. ಐದು ವರ್ಷದ ಅವಧಿಯಲ್ಲಿ ಸಾಕಷ್ಟು ಬದಲಾವಣೆಗಳನ್ನ ಮಾಡಿದ್ದು, ಕೋವಿಡ್ ಸಮಯದಲ್ಲಿಯೂ ಜನರ ಜೊತೆ ನಿಂತುಕೊಂಡು ಸಮಸ್ಯೆಯನ್ನ ಎದುರಿಸುವ ಕೆಲಸ ಮಾಡಿದ್ದಾರೆ. ಎಲ್ಲರ ಸಹಕಾರದಿಂದ ಅಭಿವೃದ್ಧಿ ಕಾರ್ಯಗಳು ಗ್ರಾಮದಲ್ಲಾಗಿದೆ. ಬೆಟ್ಟಹಳ್ಳಿ ಜನರ ಪ್ರೀತಿ ವಿಶ್ವಾಸ ಸದಾ ಹೀಗೆ ಇರಲಿ. ಬೆಟ್ಟಹಳ್ಳಿ ಗ್ರಾಮಕ್ಕೆ ಹೆಚ್ಚಿನ ಅನುದಾನ ನೀಡಿದ ಶಾಸಕ ಎಸ್ಆರ್ ವಿಶ್ವನಾಥ್ ಅವರಿಗೂ ಹೃದಯಪೂರ್ವಕ ಅಭಿನಂದನೆಗಳನ್ನ.